ಎಲ್ರಿಗೂ ನಮಸ್ಕಾರ ರೀ. ಇವತ್ತು ನಮ್ಮ RCB ಒಂದು ಬಿಗ್ ಅಪ್ಡೇಟ್ ಬಂದೈತಿ. ಏನಪ್ಪ ಅಂದ್ರೆ ನಮ್ಮ RCBಯ ಟೈಟಲ್ ಸ್ಪಾನ್ಸರ್ ಈ ಸಲ ಚೇಂಜ್ ಆಗ್ಯಾರು. ಸೊ ಇನ್ನೊಂದು ಏನಪ್ಪ ಅಂದ್ರೆ RCB ಅವರು ಒಂದು ಜೆರ್ಸಿ ಒಂದು ಬಿಟ್ಟಾರ. So RCB jersey, RCB original jersey ಅಲ್ಲೋ ಅಂತ ಎಲ್ಲರಿಗೆ ಚಿಂತೆ ಇರ್ತೈತಿ. ಸೊ ಆ ಚಿಂತೆನ ಈ ವಿಡಿಯೋದಾಗ ಕ್ಲಿಯರ್ ಮಾಡೋ ಅದಕ್ಕೆ ವಿಡಿಯೋನ ಕೊಂಡ ನೋಡ್ರಿ, ಹಂಗೆ ವಿಡಿಯೋಕ್ಕೊಂದು ಲೈಕ್ ಮಾಡಿರಿ. ಎಸ್, ಇವತ್ತು ನೀವು ಅಫಿಷಿಯಲಾಗಿ RCB Instagram ಒಳಗೆ ನೋಡಿರ್ಬೋದು, ಇನ್ಸ್ಟಾಗ್ರಾಮ್ ಸೋಷಿಯಲ್ ಮೀಡಿಯಾದಾಗ ಎಲ್ಲ ಕಡೆ ನೋಡಿರ್ಬೋದು. RCB ಅವರು ನಥಿಂಗ್ ಅವ್ರ ಜೊತೆ ಕೊಲ್ಯಾಬ್ರೇಷನ್ ಮಾಡ್ಕೊಂಡು 2 ವರ್ಷ ಪಾರ್ಟ್ನರ್ಶಿಪ್ ಮೇಲೆ RCB ಅವ್ರಿಗೆ ಟೈಟಲ್ ಸ್ಪಾನ್ಸರ್ಶಿಪ್ ಕೊಟ್ಟರು. ನಮ್ಮ ಇವರು ಯಾರು ನಥಿಂಗ್ ಫೋನ್ ಕಂಪ್ನಿಯವ್ರು ಕೊಟ್ಟಾರು. ಸೊ ಒಂದು ಕಡೆ ಎಲ್ಲ ಏನು ಅನ್ಸ್ಲತ್ತಾರ, RCB ಹೋದ ವರ್ಷ ಕಪ್ ಗೆದ್ದಿದ್ದು ಭಾಳ ಚಲೋ ಆಯ್ತು. ಇಲ್ಲಿಕ್ರ ಎಲ್ಲರೂ ನಥಿಂಗ್ ನಮ್ಮ ತಕ್ಕೆ ನಥಿಂಗ್ ಇರ್ತಿರ್ಲಿಲ್ಲ, ಅದು ನಥಿಂಗ್ ಆಕಿತ್ತತಿ ಎಲ್ಲರೂ ಟ್ರೋಲ್ ಮಾಡತ್ತಾರ. ಅವ್ರು ಟ್ರೋಲ್ ಮಾಡ್ಲಿಕ್ಕೆ ಬೇರೆ ತೆಗೆದಿಲ್ಲ. ಈಗ ಇದಕ್ಕಾರ ಕಪ್ ಅಂತ ಗೆದ್ದು ನಾವು, ಅವ್ರು ಟ್ರೋಲ್ ಮಾಡ್ಲಿಕ್ಕೆ ಬೇರೆ ಏನೂ ಇಲ್ಲ. ಸೊ ಅದಕ್ಕೆ ನಮ್ಮ ಟ್ರೋಲ್ ಮಾಡತ್ತಾರೋ. ಸೊ ಇನ್ನೊಂದು ಏನಂದ್ರೆ ಇದು ಒರಿಜಿನಲ್ ಜರ್ಸಿನ ಹೌದಾ ಇಲ್ಲ ಅಂತ ಎಲ್ಲಕ್ಕೂ ಚಿಂತೆ ಇರ್ತೈತಿ. ಫಸ್ಟ್ ಆಫ್ ಆಲ್ ಏನು ಹೇಳ್ತಂದ್ರೆ ನಮ್ಮ RCB ಮೊದಲ ಕತಾರ್ ಏರ್ವೇಸ್ ಇತ್ತು. ಅಂದ್ರೆ ಇವ ಕರೆಂಟ್ಲಿ ಒಂದು 3 ವರ್ಷ ಆದ್ ಕಾಣಿಸ್ತೈತೆ. ಕರೆಂಟ್ ಒಂದು 3 ವರ್ಷ ಆತು. 23, 24, 25, 3 ವರ್ಷ ನಮ್ಮವ್ರಿಗೆ ಕತಾರ್ ಏರ್ವೇಸ್ದವರು ಸ್ಪಾನ್ಸರ್ಶಿಪ್ ಕೊಟ್ಟರು. ಸೊ ಅವ್ರು ಎಕ್ಸಿಟ್ ಆಗಿದ್ಕ ಹೋದ ವರ್ಷ ನಂತ್ರನ ಈಗ ವರ್ಷ ಬಂದಿದ್ದಲ್ಲಿ ಅದು ಈ ನಥಿಂಗ್ ಫೋನ್ ಇದು ಹೋದ ವರ್ಷದಿಂತನ ರೂಮರ್ಸ್ ಬರ್ಲತ್ತಿತ್ತು. ಏನಂದ್ರೆ ಮುಂದಿನ ವರ್ಷ RCBಗೆ ನಥಿಂಗ್ ಫೋನ್ ಅವರು ಸ್ಪಾನ್ಸರ್ಶಿಪ್ ಕೊಡೋರ್ದಂತ ಬಂದಿತ್ತು. ಸೊ ಈ ಸಲ ಬಂದದು ಒಫಿಷಿಯಲ್ ಆಗಿ ಅನೌನ್ಸ್ ಆಯ್ತು. ಇನ್ನೊಂದು ಎಲ್ಲರೂ ಏನು ಕೇಳ್ತಾರೆ ಅಂದ್ರೆ ಜೆರ್ಸಿ ಒರಿಜಿನಲ್ ಈಗ ಹೇಳ್ತೀನಿ ಏನಂದ್ರೆ ಈ ಜೆರ್ಸಿ ಒರಿಜಿನಲ್ ಅಲ್ಲ, ಸುಮ್ಮ ಈ RCBಗೆ ನಥಿಂಗ್ದವರು ಸ್ಪಾನ್ಸರ್ ಮಾಡ್ಲತ್ತಾರ ಅಂತೇಳಿ ಸುಮ್ ಒಫಿಷಿಯಲ್ ನಥಿಂಗ್ ಏನು ಸ್ಪಾನ್ಸರ್ಶಿಪ್ ಜೆರ್ಸಿನ ಇವರು ಲಾಂಚ್ ಮಾಡಿದ್ದು. RCB official Jersey ಅಲ್ಲ. ಹೆಂಗತ್ ಕೇರ ನಾವು ಒಫಿಷಿಯಲ್ ಜೆರ್ಸಿ ಒಳಗೆ ನಿಮ್ಗೆ ನೋಡ್ದಂಗೆ ಇಲ್ಲಿ ಎದೆ ಮೇಲೆ ಇಲ್ಲಿ ಇಲ್ಲಿ ಐತ್ಲೆ ನಿಮ್ಗೆ RCB. ಅದಕ್ಕೆ RCB Jersey ಹಾಕೊಂಡ್ರೆ ನಿಮ್ಗೆ ತೋರ್ಸ್ಲತ್ನ. ಪರ್ಟಿಕ್ಯುಲರ್ಲಿ ಫಸ್ಟ್ ನಿಮ್ಗೆ RCB original RCB jersey ಅಂತಿದ್ದಾಗ ಇಲ್ಲಿ ಒಂದು ಸ್ಪಾನ್ಸರ್ ಲೋಗೋ ಇರ್ತೈತಿ, ಇಲ್ಲೊಂದು ಲೋಗೋ, ಇಲ್ಲೊಂದು ಲೋಗೋ, ಮತ್ತು ಇಲ್ಲೊಂದು ಲೋಗೋ, ಇಲ್ಲೊಂದು ಲೋಗೋ ಹಿಂಗೆ ಇರ್ತೈತಿ. ಆದ್ರೆ ನೀವು ಇವತ್ತು ನೋಡಿ ಜೆರ್ಸಿ ಒಳಗೆ ಓನ್ಲಿ ಇಲ್ಲಿ ಅಷ್ಟೇ ಇತ್ತು ನಥಿಂಗ್ ಅಂತ ಹೇಳಿ. ಸೊ ಅದಕ್ಕೆ ಏನೈತಿ ಇದ್ರ ಮೇಲೆ ಗೊತ್ತಾಗತ್ತಿದ್ದು RCB ಅವರು ಜಸ್ಟ್ ಸ್ಪಾನ್ಸರ್ಶಿಪ್ ಚೇಂಜ್ ಆಗಿದ್ದಕ್ಕೆ ಒಫಿಷಿಯಲ್ ಆಗಿ ಸ್ಪಾನ್ಸರ್ಶಿಪ್ ಜೆರ್ಸಿ ಅಟ್ಟ ಬಿಟ್ಟಿದ್ದು, ಒರಿಜಿನಲ್ ಜೆರ್ಸಿ ಅಲ್ಲ. ಸೊ ಇದೊಂಥರ ಖುಷಿ ಆಗೈತೆ ಅಂತ ಹೇಳ್ಬೇಕು. ಎದಕ್ಕಾರ RCB ಹೊಸ ಅದು RCB ಹೊಸ ಸ್ಪಾನ್ಸರ್ಸ್ ಬಂದರು ಏನೋ ಒಂದು ಖುಷಿ ಆಕೈತೆ. ಅದಕ್ಕೆ ಒಂದು ಫೋನಿನ ಕಂಪ್ನಿ ಬಂದು RCB ಅವ್ರು ಸ್ಪಾನ್ಸರ್ಶಿಪ್ ಕೊಡ್ತಂದ್ರೆ ಹೋದ ವರ್ಷ ಒಂದು ಸಲ ಇದೇ ಹೊಸದೇನಲ್ಲ ನಮ್ಮ RCB ಅವ್ರು ಫೋನಿನ ಕಂಪ್ನಿ ಸ್ಪಾನ್ಸರ್ಶಿಪ್ ಕೊಡೋದು. ಈಗೊಮ್ಮೆ ಇವ್ರು ಕೊಟ್ಟಿದ್ರು, ಯಾರು ಜಿಯೋನಿ ಕಂಪ್ನಿಯವ್ರು ಕೊಟ್ಟಿದ್ರು. ಸೊ ಜಿಯೋನಿ ಕಂಪ್ನಿ ಅಡ್ರೆಸ್ ಇಲ್ಲಾರ್ದಂಗೆ ಐತಿ ಈಗ. ಸೊ ಅವ್ರು ಮಾಡಿದ್ದು ಅದಕ್ಕೆ ಇದಕ್ಕೆ ಏನು ಸಂಬಂಧ? ಒಬ್ಬೊಬ್ರು ಏನು ಹೇಳ್ತಾರೋ ಈಗೊಮ್ಮೆ ಜಿಯೋನಿ ಕಂಪ್ನಿಯವ್ರು RCB ಅವ್ರಿಗೆ ಸ್ಪಾನ್ಸರ್ಶಿಪ್ ಕೊಟ್ಟಿದ್ರು, ಈಗ ಜಿಯೋನಿ ಕಂಪ್ನಿನ ಹೇಳಿ ಹೆಸರಿಲ್ಲಾರ್ದಂಗೆ ಹೋಗೈತಿ, ಮಾರ್ಕೆಟ್ ಬಿದ್ದೋಗೈತಿ. ಸೊ ಅದೇ ಥರ ಇದ್ರ ಕಂಪ್ನಿನೂ ಹಾಕತ್ತೆ ಎಲ್ಲರೂ ಅಲ್ಲತ್ತಾರ ಕರೆ ಅದು ಅವ್ರು ಮಾಡ್ಕೊಂಡಿದ್ದ ಸುಮ್ಮ ಹಂಗೆ ಹಂಗೆ ಮಾತಾಡ್ತಾರೆ, ಅವ್ರಿಗೆ ತೆಗೆದಿಲ್ಲ.
ಇದು ಇವತ್ತಿನ ಕ್ಲಾರಿಟಿ ಏನಪ್ಪ ಅಂದ್ರೆ, ಇದು RCB official Jersey ಅಲ್ಲ. ಇದು ನಥಿಂಗ್ ಆ್ಯಂಡ್ RCB collaboration ಒಳಗೆ ಸ್ಪಾನ್ಸರ್ಶಿಪ್ ಮಾಡ್ಕೊಂಡಿದ್ದಕ್ಕೆ ಸುಮ್ಮ ಒಂದು ಸ್ಪಾನ್ಸರ್ಶಿಪ್, ಒಂದು ಸ್ಪಾನ್ಸರ್ ಐತೆ ಅಂತ ಹೇಳಿ ಬಿಟ್ಟಿದ್ದು ಜೆರ್ಸಿ. ಒರಿಜಿನಲ್ ಜೆರ್ಸಿ ಹತ್ರ ಅಲ್ಲ. ಅಥವಾ ನೀವು ನೋಡಿದಂಗೆ ನಮ್ಮ ದೇವದತ್ ಪಡಿಕಲ್ ಅವರು ಮತ್ತು ವೆಂಕಟೇಶ್ ಅಯ್ಯರ ಮತ್ತು ರಜತ್ ಪಾಟೀದಾರ್ ಅವ್ರಿಗೆ ಹೋಮ್ ಡೆಲಿವರಿ ತಂದು ಕೊಟ್ಟವ್ರತೆ ಒಂದು ಅವರು ಹೋಟೆಲ್ ರೂಮ್ನಾಗ ಇರ್ತಾರೆ. ಸೊ ಅಲ್ಲಿ ಅವ್ರು ಹೋಗಿ ಡೆಲಿವರಿ ಮಾಡಿ ಕೊಟ್ಟಾರು ಒಂದು ಅರಿವಿ. ಸೊ ಅವ್ರು ಅದನ್ನ ನೋಡಿ ಹಾಕೊಂಡವ್ರು. ಸೊ ನಮ್ಮ ಇವ್ರು ದೇವದತ್ ಪಡಿಕಲ್ ನಥಿಂಗ್ ಫೋನ್ ತೊಗೊಂಡೆಲ್ಲ ಫೋಟೋ ಎಲ್ಲ ತೊಗೊಂಡು ವಿಡಿಯೋ ಮಾಡಿದ್ದು ಒಂದು ಒಫಿಷಿಯಲ್ ಇನ್ಸ್ಟಾಗ್ರಾಮ್ ಒಳಗೆ ಹಾಕಿದ್ರು ನಮ್ಮ RCBದವರು. ಸೊ ಅದೇ ಇದ್ದು ಹೊಸ ಸ್ಪಾನ್ಸರ್ ನಮ್ಮ RCBಗೆ. ಸೊ ಕತಾರ್ ಏರ್ವೇಸ್ ಇಲ್ಲಿಗೆ ಎಂಡ್ ಆಯ್ತು. ಸೊ ಹೋದ ವರ್ಷ ಬರ್ಲತ್ತಿ ಸ್ಪೆಕ್ಯುಲೇಷನ್ಸ್ ಆಕೈತೆ ಎಲ್ಲ ಐತೆ. ಸೊ ಇವತ್ತು ಬಂದು ಆತು ಕಡಿಕ. Okay, good to be RCB. RCB ಏನಂದ್ರೆ ಇವ್ರಿಗೆ ಗೊತ್ತು ನಥಿಂಗ್ ಫೋನ್ ಅವ್ರಿಗೆ. ನಾವು ಇಡೀ IPLದಾಗ ಈಗ ನೀವು ನೋಡ್ರಿ, ಲೆಕ್ಕ ಹಾಕಿ ನಮ್ಮ RCB that ಹವಾ ಐತನ. ನಥಿಂಗ್ ಫೋನ ನಮ್ಮ ಇಂಡಿಯಾದಲ್ಲ ನನ್ನ ಪ್ರಕಾರ. I think nothing phone ನಮ್ಮ ಇಂಡಿಯಾದಲ್ಲ, ಅದು ಬೇರೆ ದೇಶದ. ಇನ್ನೊಂದು ಏನಂದ್ರೆ, ಈಗ IPLದಾಗ ನಮ್ಮ RCB ಬಿಟ್ಟು ಇನ್ನೂ ಒಂಬತ್ತು ಟೀಮ್ ಇದ್ದು, ಒಂಬತ್ತು ಟೀಮಾಗ ಯಾವ ಟೀಮ್ ಬೇಕಾದ್ರೆ ಆಯ್ಕೆ ಮಾಡ್ಬೋದಿತ್ತಲ್ಲ. ನಮ್ಮ RCBನ ಎದಕ್ಕೆ ಆಯ್ಕೆ ಮಾಡ್ಕೋತು? ಇದಕ್ಕೆ ನಮ್ಮ RCB ಕಡೆ ಲಾಯಲ್ ಫ್ಯಾನ್ ಬೇಸ್ ಐತಿ, ಲಾಯಲ್ ಫ್ಯಾನ್ ಬೇಸ್ ಐತಿ. ಕ್ರೇಜಿ ಬಿಗ್ಗೆಸ್ಟ್ ಫ್ಯಾನ್ ಬೇಸ್ ಹೊಂದಿದ್ದ ಒಂದು, ಬಿಗ್ಗೆಸ್ಟ್ ಫ್ಯಾನ್ ಬೇಸ್ ಹೊಂದಿದ್ದ ಒಂದು ಟೀಮ್ ಅಂತ ಹೇಳ್ಬೇಕು IPL ಒಳಗೆ. ಸೊ ಅದಕ್ಕೆ ನಥಿಂಗ್ದವರು ನಮ್ಮ RCBನ ಇದು ಸ್ಪಾನ್ಸರ್ ಆಗಿ ತೊಗೊಂಡಾರ ಸದ್ಯಕ್ಕೀಗ. ಸೊ ನೋಡುವ, ನಥಿಂಗ್ ಫೋನ್ ನಮ್ಮ RCBನ ಇನ್ನೊಂದು ಸ್ವಲ್ಪ ಮ್ಯಾಲೆ ಕರ್ಕೊಂಡು ಹೋಗ್ತೈತೆ. ಹಂಗೆ ಏನು ನಥಿಂಗ್ ಆಗ್ಬಾರ್ದು ಅಷ್ಟೇ. ಹಂಗೇನು ಆಗ ನಥಿಂಗ್ ಏನು ಆಗ, ಟೀಮ್ ಭಾರಿ ಐತಿ. ಸೊ ನೋಡಿ ಏನಾಗೈತೆ ಈ ವರ್ಷ, ಹೆಂಗೆ ಕಾಣಿಸುತ್ತೆ ನಮ್ಮ ಪ್ಲೇಯರ್ಸ್ಗಳ ಮೇಲೆ ಅಂತೇಳಿ. ಸೊ ಅಲ್ಲಿವರೆಗೂ ವೇಟಿಂಗ್ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸೋಣ. ಈ ವಿಡಿಯೋ ಮುಗಿಸೋತ ವಿಡಿಯೋ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋ. ಸೊ ಮತ್ತೆ ಎಲ್ರಿಗೂ ನಮಸ್ಕಾರ.